Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ಹೈಕುಕಿ ಎಂಬ ಸೀರೀಸ್ ನ 5th episode explain ಮಾಡ್ತಾ ಇದ್ದೇನೆ. ಆಂಟಿ ಹೇಳಿದ್ದನ್ನ ಆಲೋಚಿಸಿ ಟೆನ್ಷನ್ ಅಲ್ಲಿ ಕೂತಿರುವಂತಹ ನಮ್ಮ ಚೋಯಿಂಗ್ ನ ತೋರಿಸಿ ಈ ಎಪಿಸೋಡ್ ಸ್ಟಾರ್ಟ್ ಆಗುತ್ತೆ. ಅವರು ಅಕ್ಕನ ಇನ್ನೇನಾದ್ರೂ ಮಾಡಬಹುದಾ ಎಂದು ಆಲೋಚಿಸುತ್ತಿರುವಾಗ ಜಿಂಪೋ ಅವಳ ಹತ್ತಿರ ಬಂದು ಸುಮ್ಮನಾದರೂ ಸಂಬಂಧ ಇಲ್ಲದಂತಹ ಕಾರ್ಯಗಳನ್ನ ಕೇಳ್ತಿರೋದನ್ನ ಕಂಡು ನಮ್ಮ ಚೋಯಿಂಗ್ ಅಲ್ಲಿಂದ ಎದ್ದೋಗ್ತಾಳೆ. ಹಾಗೆ ಅಕ್ಕನಿಗೆ ಫೋನ್ ಮಾಡಿದಾಗ ಕಾಲ್ ಕನೆಕ್ಟ್ ಆಗದಿರುವ ಕಾರಣ ಬೇಗ ಫ್ಯಾಕ್ಟರಿ ನಂಬರ್ಗೆ ಫೋನ್ ಮಾಡ್ತಾಳೆ. ಕೆಲಸದ ನಡುವೆ ನಿನ್ನಕ್ಕ ಬೇರೆ ಎಲ್ಲಿಗೋ ಹೋಗಿದ್ದಾಳೆಂದು ಆ ಕಡೆಯಿಂದ ಹೇಳ್ತಾರೆ. ಅದೇ ಸಮಯ ನಿನ್ನೊಂದಿಗೆ ಸ್ವಲ್ಪ ಮಾತನಾಡಬೇಕೆಂದು ಹೇಳಿ ನಮ್ಮ ಯೋಪಿಲ್ ಸರ್ ಅವಳ ಹತ್ರ ಬರ್ತಾರೆ. ಹಾಗೆ ಆ ಆಫೀಸರ್ ಆಕ್ಸಿಡೆಂಟ್ ಆದಂತಹ ವಿಷಯ ನಿನಗೆ ಗೊತ್ತಾಯ್ತಾ ಎಂದು ಕೇಳಿದಾಗ ಇಲ್ಲ ಅಂತ ಹೇಳಿ ಈ ವಿಷಯ ಸರ್ಗೆ ಹೇಗೆ ಗೊತ್ತಾಯ್ತು ಅಂತ ಕೇಳಿದಾಗ ಆಕ್ಸಿಡೆಂಟ್ ಆಗುವಾಗ ಆ ಸ್ಪಾಟ್ ಅಲ್ಲಿ ನಾನಿದ್ದೆ, ಅವರನ್ನ ಕಾಪಾಡುವಾಗ ನನ್ನ ಕೈಗೆ ಈ ಗಾಯ ಆಗಿದ್ದು ಅಂದಾಗ ಕೃತ್ಯ ಸಮಯದಲ್ಲಿ ನೀವಲ್ಲಿದ್ದಿದ್ದು ಬರೀ ಆಕಸ್ಮಿಕನಾ ಎಂದು ನಮ್ಮ ಚೋಹಿಂಗ್ ಅವರೊಂದಿಗೆ ಕೇಳಿದಾಗ ಅದೊಂದು ಕೋಇನ್ಸಿಡೆಂಟ್ ಅಲ್ಲ ಎಂದು ಹೇಳಿ ಒಂದು ID card ನ ತೋರಿಸಿದಾಗ ನಮ್ಮ ಚೋಹಿಂಗ್ಗೆ ಶಾಕ್ ಆಗುತ್ತೆ. ಕಾರಣ ಏನೆಂದರೆ ಯೂಪಿಲ್ ಸರ್ ಆ ಡ್ರಗ್ ನ ಕುರಿತು ಅನ್ವೇಷಿಸೋದಕ್ಕೆ ಬಂದಂತಹ ಒಂದು ಡಿಟೆಕ್ಟಿವ್ ಆಗಿರುತ್ತಾರೆ. ಹಾಗೆ ಸೀನ್ ಕಟ್ ಆಗಿ ಸೋಹಿಂಗ್ ಆ ಕುಕ್ಕೀಸ್ ನ ನೋಡಿ ನಿಂತಿರುವಾಗ ನಾನು ವರ್ಕ್ ಮಾಡುವಂತಹ ಜಾಗದಲ್ಲಿ ಇದು ಸಿಕ್ಕಿದ್ದೆಂದು ನಮ್ಮ ಆಂಟಿ ಅವಳೊಂದಿಗೆ ಹೇಳಿದಾಗ ಆ ಜಾಗ ಯಾವುದು ಅಂತ ನನಗೆ ತೋರಿಸಿಕೊಡ್ತೀರಾ ಎಂದು ಕೇಳಿದಾಗ ಸ್ಕೂಲಲ್ಲಿರುವಂತಹ ಲ್ಯಾಂಡ್ರಿ ರೂಮ್ಗೆ ಅವಳನ್ನ ನಮ್ಮ ಆಂಟಿ ಕರೆದುಕೊಂಡು ಬರ್ತಾರೆ. ಪುನಃ ಆ ಬಿಸ್ಕೆಟ್ ಇದೆ ಅಂತ ಹೇಳಿ ಅದನ್ನ ಆಂಟಿ ತಿನ್ನೋದಕ್ಕೆ ಮುಂದಾದಾಗ ಅದು ಡೇಂಜರ್ ಎಂದು ಹೇಳಿ ಬೇಗ ಅವರ ಕೈಯಿಂದ ಅದನ್ನ ತೆಗೆಯುತ್ತಾಳೆ. ಇದನ್ನ ಕಂಡು ಆಂಟಿ ಜೋರಾಗಿ ನಗಾಡ್ತಿರೋದನ್ನ ಕಂಡು ನಮ್ಮ ಸೋಯಿಂಗೆ ಅರ್ಥ ಆಗ್ತಿರೋದಿಲ್ಲ. ಒಳಗೆ ಇನ್ನೂ ಕುಕ್ಕೀಸ್ ಇದೆ ಅಂತ ಹೇಳಿ ಅವಳನ್ನ ಕರೆದುಕೊಂಡು ಹೋಗ್ತಾರೆ. ಈ ಕಡೆ ನೀವೊಂದು ಪೊಲೀಸ್ ಆಫೀಸರ್ ಎಂದು ನನ್ನೊಂದಿಗೆ ಯಾಕೆ ಹೇಳ್ತಿರೋದೆಂದು ನಮ್ಮ ಚೋಹಿಂಗ್ ಅವರೊಂದಿಗೆ ಕೇಳಿದಾಗ ನಿನಗೆ ಇನ್ನೂ ಈ ಪ್ರಾಬ್ಲಮ್ ಇಂದ ಹೊರಬರೋದಕ್ಕೆ ಚಾನ್ಸ್ ಇದೆ, ಇದರ ಹಿಂದೆ ಇರುವಂತಹ ವ್ಯಕ್ತಿ ಯಾರೆಂದು ಹೇಳಿದ್ರೆ ಸಾಕು, ನಿನಗೆ ಸಿಗುವಂತಹ ಶಿಕ್ಷೆ ಮ್ಯಾಕ್ಸಿಮಮ್ ಕಡಿಮೆ ಮಾಡ್ತೇನೆಂದು ನಮ್ಮ ಯೂಪಿಲ್ ಸರ್ ಅವಳೊಂದಿಗೆ ಹೇಳ್ತಾರೆ. ನಿನಗೆ ನಂಬಿಕೆ ಬರೋದಕ್ಕೆ ತಾನೇ ನನ್ನ ಐಡೆಂಟಿಟಿ ಹೊರ ಹಾಕಿದ್ದು, ಅದೇ ತರ ನೀನು ನನ್ನೊಂದಿಗೆ ನಿಜ ಹೇಳ್ಬೇಕು. ಆ ಕುಕೀಸ್ ನ ಈ ಶಾಲೆಯ ಯಾವ ಭಾಗದಲ್ಲಿ ರೆಡಿ ಮಾಡ್ತಿರೋದೆಂದು ಕೇಳಿ ಕಟ್ ಮಾಡಿದ್ರೆ ಸ್ಟೂಡೆಂಟ್ಸ್ ನ ಯೂನಿಫಾರ್ಮ್ ವಾಶ್ ಮಾಡುವಂತಹ ಲ್ಯಾಂಡ್ರಿ ರೂಮ್ ಗೆ ನಮ್ಮ ಆಂಟಿ ಹೀರೋಯಿನ್ ಕರೆದುಕೊಂಡು ಬಂದಿದ್ದು. ಆ ರೂಮ್ ಅಲ್ಲಿ ಚೋಹಿಂಗ್ ಯೂಸ್ ಮಾಡುವಂತಹ ಅದೇ ಮಾಸ್ಕ್ ನ ನೋಡ್ತಾಳೆ. ಹಾಗೆ ಅದನ್ನ ನೋಡಿ ನಿಂತಿರುವಾಗ ಒಂದು ಬಾಕ್ಸ್ ಫುಲ್ ಆಗಿ ಆ ಕುಕೀನ ಹಿಡಿದು ನಮ್ಮ ಆಂಟಿ ಅವಳ ಹತ್ತಿರ ಬರ್ತಾರೆ. ಹಾಗೆ ಇದಲ್ವಾ ನಿನಗೆ ಬೇಕಾಗಿದ್ದೆಂದು ಕೇಳಿ ಜೋರಾಗಿ ನಗಾಡ್ತಿರುವಾಗ ನಮ್ಮ ಸೋಹಿಂಗ್ ಪೊಲೀಸ್ಗೆ ಫೋನ್ ಮಾಡ್ತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಈ ಕಡೆ ಆ ಕುಕೀಸ್ ನ ಇಲ್ಲಿರುವಂತಹ ಕೆಫೆಟೇರಿಯಾದಲ್ಲಿ ಕುಕ್ ಮಾಡ್ತಿರೋದ ಎಂದು ಯೂಪಿಲ್ ಸರ್ ಕೇಳಿದಾಗ ಸರ್ ಆ ಕುಕೀಸ್ ನ ಕುರಿತು ಅಷ್ಟು ಡೀಟೇಲ್ಸ್ ಆಗಿ ಸರ್ಚ್ ಮಾಡಿಲ್ಲ ತಾನೆ ಎಂದು ನಮ್ಮ ಸೋಯಿಂಗ್ ಅವರೊಂದಿಗೆ ಕೇಳ್ತಿರುವಾಗ ಆಂಟಿ ಅವಳಿಗೆ ಫೋನ್ ಮಾಡ್ತಾರೆ. ನಿನ್ನ ಅಕ್ಕ ಈ ಜಾಗ ಕಂಡು ಹಿಡಿದು ಪೊಲೀಸ್ಗೆ ಫೋನ್ ಮಾಡ್ತಿದ್ದಾರೆಂದು ಹೇಳಿದಾಗ ನಮ್ಮ ಚೋಯಿಂಗ್ ಬೇಗ ಆ ಜಾಗಕ್ಕೆ ಓಡಿ ಹೋಗ್ತಿರೋದನ್ನ ಕಂಡು ಅವಳ ಹಿಂದೆ ನಮ್ಮ ಯೂಪಿಲ್ ಸರ್ ಹೋಗ್ತಾರೆ. ಆಂಟಿ ಚೋಯಿಂಗ್ಗೆ ಫೋನ್ ಮಾಡಿದ್ದನ್ನ ಕಂಡು ನಮ್ಮ ಅಕ್ಕ ಶಾಕ್ ಆಗಿ ನಿಂತಿರ್ತಾಳೆ. ನಿನ್ನ ತಂಗಿ ನಮ್ಮ ಸ್ಟಾಫ್ ಎಂದು ಆಂಟಿ ಹೇಳಿದಾಗ ನಮ್ಮ ಅಕ್ಕನಿಗೆ ನಂಬೋದಕ್ಕಾಗ್ತಿರೋದಿಲ್ಲ. ಸೋಯಿಂಗ್ ಓಡಿ ಬಂದಿದ್ದು ಗರ್ಲ್ಸ್ ನ ಬಾತ್ರೂಮ್ಗೆ ಆದ ಕಾರಣ ಯೂಪಿಲ್ ಸರ್ ಅಲ್ಲೇ ಸ್ಟಕ್ ಆಗ್ತಾರೆ. ಹಾಗೆ ಆಗಿದ್ದೆಲ್ಲ ಆಗಲಿ ಅಂತ ಬಾತ್ರೂಮ್ ನೊಳಗೆ ಬಂದು ನೋಡಿದಾಗ ವಿಂಡೋ ಮುಖಾಂತರ ಹೊರಗೆ ಹೋಗೋದಕ್ಕೆ ಬಕೆಟ್ ನ ಯೂಸ್ ಮಾಡಿದ್ದೆಲ್ಲ ನೋಡಿ ಎಲ್ಲಿಗೆ ಹೋಗಿದ್ದು ಅಂತ ಇಣಿಕಿ ನೋಡಿದಾಗ ಅಲ್ಲೊಂದು CCTV ಇರುತ್ತೆ. ಹಾಗೆ ಸೀನ್ ಕಟ್ ಆಗಿ ಚೋಯಿಂಗ್ ಹೇಳಿದ್ದನ್ನ ಕೇಳಿದ ನಂತರ ಪೊಲೀಸ್ಗೆ ಫೋನ್ ಮಾಡೋಣ ಅಂತ ನಾನು ಫೋನ್ ಕಟ್ ಮಾಡಿದ್ದು ಅಂತ ಆಂಟಿಯೊಂದಿಗೆ ಚೋಯಿಂಗ್ ಹೇಳಿದಾಗ, ನೀ ನಿನ್ನ ತಂಗಿಯನ್ನ ಇಷ್ಟೆಲ್ಲ ಆದ್ರೂ ನಂಬ್ತೀಯಲ್ವಾ, ಅವಳ ಕೈಯಲ್ಲಿರುವಂತಹ ಕ್ಯಾಶ್ ಸ್ಕಾಲರ್ಶಿಪ್ ಮುಖಾಂತರ ಸಿಕ್ಕಿದ್ದು ಅಂತ ನೀನು ಅಂದುಕೊಂಡಿದ್ದೀಯಾ, ಆ ದುಡ್ಡೆಲ್ಲ ಈ ಕುಕ್ಕಿ ಮಾರಿ ಸಿಕ್ಕಿದ್ದು, ನಮ್ಮನ್ನ ಜೈಲಿಗೆ ಹಾಕೋದಕ್ಕೆ ಬಂದಂತಹ ಪೊಲೀಸ್ ಆಫೀಸರ್ನ ಪರಿಸ್ಥಿತಿ ನೀನು ನೋಡಿಲ್ವಾ ಎಂದು ಕೇಳಿದಾಗ ಅಕ್ಕ ಹೆದರಿ ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಟ್ರೈ ಮಾಡಿದ್ರು ಅದು ಸಾಧ್ಯವಾಗ್ತಿರೋದಿಲ್ಲ. ಹಾಗೆ ಆಂಟಿ ಅವಳ ಹತ್ರ ಬಂದಾಗ ಈ ಎಲ್ಲಾ ವಿಷಯ ನಾನು ಪೊಲೀಸ್ಗೆ ತಿಳಿಸೋದಿಲ್ಲ, ಈ ಕುಕ್ಕಿ ಸಹ ನನಗೆ ಬೇಕಾಗಿಲ್ಲ, ಪ್ಲೀಸ್ ದಯವಿಟ್ಟು ನೀವು ನನ್ನ ಚೋಹಿನ ಇದರಿಂದ ದೂರ ಇಡಿ ಅಂತ ಹೇಳಿ ತುಂಬಾ ಕೆಂಜಿದ್ರು ಅವರದನ್ನ ತಮಾಷೆಯಾಗಿ ತೆಗೆದು ಜೋರಾಗಿ ನಗಾಡ್ತಾರೆ. ಈ ಕುಕೀಸ್ ನ ನಿನ್ನ ತಂಗಿ ತಿಂದಿದ್ದಾಳೆ, ಅವಳು ಆಗ್ರಹಿಸಿದ ಹಾಗೆ ಅವಳ ಮುಖದಲ್ಲಿರುವಂತಹ ಮಾರ್ಕ್ ಮರಿಯಾಗುತ್ತೆ ಈ ಕುಕೀಸ್ ತಿಂದಾಗ. ಆ ಕೆಟ್ಟ ಮೂಮೆಂಟ್ಸ್ ಇಂದ ಓವರ್ಕಮ್ ಆಗೋದಕ್ಕೆ ಈ ಕುಕೀಸ್ ಹೆಲ್ಪ್ ಮಾಡುತ್ತಲ್ವಾ ಎಂದು ಆಂಟಿ ಅವಳೊಂದಿಗೆ ಕೇಳಿದಾಗ ಅವಳದರಿಂದ ಓವರ್ಕಮ್ ಮಾಡಿ ಬಂದಾಯ್ತು ಅಂತ ಹೇಳಿ ನಮ್ಮ ಅಕ್ಕ ಆಂಟಿನ ಅಟ್ಯಾಕ್ ಮಾಡ್ತಾಳೆ. ಚೋಯಿಂಗ್ ನ ಆ ಮಾರ್ಕ್ ನ ಕುರಿತು ಯಾರೇ ಹೇಳಿದ್ರು ಅಕ್ಕನಿಗೆ ಬೇಗ ಸಿಟ್ಟು ಬರುತ್ತೆ. ಅಷ್ಟರಲ್ಲಿ ಚೋಯಿಂಗ್ ಅವಳ ಹತ್ರ ಬರ್ತಾರೆ. ಹಾಗೆ ಅಕ್ಕ ಅವಳ ಹತ್ರ ಬಂದು ಕೂಲಾಗಿ ಮಾತಾಡ್ತಾರೆ. ನೀನಿದ್ರಲ್ಲಿ ಇನ್ವಾಲ್ವ್ ಆಗಿಲ್ವಲ್ಲ, ಆ ಕುಕೀಸ್ ನ ಸಿಯಾ ಕೊಟ್ಟಿದ್ದಲ್ವಾ ಎಂದು ಕೇಳಿದಾಗ ಚೋಹಿಂಗ್ ಅವಳ ಪ್ರಶ್ನೆಗೆ ಉತ್ತರಿಸದೆ ಹಾಗೆ ಸುಮ್ಮನೆ ನಿಂತಿರುತ್ತಾಳೆ. ಇದನ್ನ ಕಂಡು ಅಕ್ಕನಿಗೆ ಸಿಟ್ಟು ಬಂದು ನೀನಿದರಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳು ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾಳೆ. ಇದನ್ನ ಕಂಡು ಈ ಕುಕೀಸ್ ನ ಎಲ್ಲಾ ಪ್ರಾಬ್ಲಮ್ ನ ನಾನೇ ಸಾಲ್ವ್ ಮಾಡ್ತೇನೆ ಎಂದು ಚೋಹಿಂಗ್ ಆಂಟಿಯೊಂದಿಗೆ ಹೇಳಿದಾಗ, ನೀನು ನನ್ ಮೇಲೆ ಇರುವಂತಹ ಕೋಪ ತೀರಿಸೋದಕ್ಕೆ ತಾನೇ ಹೀಗೆ ಹೇಳ್ತಿರೋದು, ನಿನ್ನ ಮುಖದಲ್ಲಿರುವಂತಹ ಆ ಮಾರ್ಕ್ ನ ಹೆಸರೇಳಿ ನೀನೆಷ್ಟು ಶೆಲ್ಫಿ ಸಾದೆಂಬ ವಿಷಯ ನಿನಗೆ ಗೊತ್ತಾಯ್ತಾ ಎಂದು ಕೇಳಿ ಅಕ್ಕ ತನ್ನ ಕೋಟ್ನ ಬಿಚ್ಚಿ ತೋರಿಸಿದಾಗ ಅವಳ ದೇಹದಲ್ಲಿ ಸುಟ್ಟ ಗಾಯ ಮತ್ತೆ ಹೊಡೆದಂತಹ ಮಾರ್ಕ್ಗಳಿರುತ್ತೆ, ಮೈಯೆಲ್ಲ ಗಾಯಗಳಾಗಿರುತ್ತೆ. ಇದನ್ನ ನೋಡಿ ಚೋಯಿಂಗ್ಗೆ ತುಂಬಾ ಬೇಜಾರಾಗುತ್ತೆ. ನಿನ್ನ ಅಪ್ಪ ಅವತ್ತು ಮಾತ್ರ ಟಾರ್ಚರ್ ಮಾಡಿದ್ದಲ್ವಾ, ಆದ್ರೆ ನನ್ನ ದಿನೇ ದಿನೇ ಒಂದೊಂದು ನಿಮಿಷ ಸಹ ಬಿಡದೆ ಟಾರ್ಚರ್ ಮಾಡ್ತಿದ್ರು, ನಾನ್ ಯಾವಾಗಾದ್ರೂ ಅದು ನಿನ್ನ ತಪ್ಪು ಅಂತ ಹೇಳಿದಿನ ಹೇಳು, ಇದೆಲ್ಲ ನಾನು ಎಕ್ಸ್ಕ್ಯೂಸ್ ಆಗಿ ತೆಗೆದಿದ್ದೀನ, ನಿನ್ನ ಮುಖಕ್ಕೆ ಗಾಯ ಆದ ದಿನ ನಿನ್ನ ತಪ್ಪಿಂದ ತಾನೇ ಅದಾಗಿದ್ದು, ಆದರೆ ಇಷ್ಟು ವರ್ಷಗಳಾದರೂ ನೀನು ನನ್ನನ್ನು ಮಾತ್ರ ದೂರ್ತಿರೋದು, ಈ ನಿಮಿಷದವರೆಗೆ ನನಗೆ ಸಿಗದಿರುವಂತಹ ಖುಷಿ ಮತ್ತೆ ಸ್ಟಡೀಸ್ ಸೌಲಭ್ಯಗಳು ನಿನಗೆ ಸಿಗಬೇಕೆಂದು ತಾನೇ ನಾನು ಹೀಗೆ ಕಷ್ಟಪಡ್ತಿರೋದು ಅಂತ ಹೇಳಿದಾಗ ನಮ್ಮ ಚೋಹಿಂಗೆ ತುಂಬಾ ಬೇಜಾರಾಗುತ್ತೆ. ಈಗ ತಾನು ಮಾಡಿದಂತಹ ತಪ್ಪಿನ ಅರಿವಾಗೋದು. ಅದೇ ಸಮಯ ಚೀಫ್ ನ ಮೆಸೇಜ್ ಆಂಟಿಗೆ ಬರುತ್ತೆ. ಚೋಹಿಂಗ್ ನ ನಾವು ಸುಮ್ಮನೆ ಬಿಡ್ತೇವೆ, ಆದರೆ ಅವಳ ಬದಲಿಗೆ ಅವರ ಅಕ್ಕ ಈ ಕುಕೀಸ್ ನ ತಿನ್ಬೇಕು ಅಂತ ಆ ಮೆಸೇಜ್ ಅಲ್ಲಿ ಇರುತ್ತೆ. ಚೀಫ್ ಗೆ ನಿನ್ನ ಡ್ರೀಮ್ಸ್ ಏನೆಂದು ತಿಳಿಯೋದಕ್ಕೆ ತುಂಬಾ ಕ್ಯೂರಿಯಾಸಿಟಿ ಇದೆಯಾ ಅಂತ ಹೇಳಿ ಆ ಕುಕೀಸ್ ನ ಕೊಟ್ಟಾಗ ಅಕ್ಕ ನೀನ್ ಆ ಕುಕೀಸ್ ನ ತಿನ್ಬೇಡ ಎಂದು ಹೇಳಿ ಚೋಹಿಂಗ್ ಅಲ್ಲಿ ನಿಂತು ಕಿರುಚುತ್ತಿರುತ್ತಾಳೆ. ಆದರೆ ಅಕ್ಕ ಅವಳ ಮಾತನ್ನ ಕೇಳೋದಿಲ್ಲ. ನೀನ್ ಇದರನ್ನ ಒಂದು ಸಲ ತಿಂದರೆ ಸಾಕು, ನೀನ್ ಇದಕ್ಕೆ ಅಡಿಕ್ಟ್ ಆಗ್ತೀಯ, ಒಂದು ವೇಳೆ ಎರಡಕ್ಕಿಂತ ಹೆಚ್ಚಾಗಿ ತಿಂದರೆ ಸತ್ತೋಗುವಂತಹ ಚಾನ್ಸ್ ಇದೆ ಅಂತ ಹೇಳಿದಾಗ ತಂಗಿಗೋಸ್ಕರ ಆ ಕುಕೀಸ್ ನ ತಿನ್ನೋದಕ್ಕೆ ನಮ್ಮ ಸೋಹಿಂಗ್ ತಯಾರಾಗ್ತಾಳೆ. ಸೇಮ್ ಟೈಮ್ ಆ CCTV footage ನ ಕೇಳಿದಾಗ ಫುಟೇಜ್ ಬೇಕಿದ್ರೆ ಪರ್ಮಿಷನ್ ಕೇಳಬೇಕೆಂದು ಹೇಳಿ ಆ ವ್ಯಕ್ತಿ ಅದನ್ನ ಕೊಡೋದಕ್ಕೆ ಒಪ್ಪೋದಿಲ್ಲ. ಹಾಗೆ ಅಲ್ಲಿಂದ ಬರ್ತಿರುವಾಗ ಹೊಸದಾಗಿ ಬಂದಂತಹ ಆ ಡಿಟೆಕ್ಟಿವ್ ನಮ್ಮ ಯುಪಿಲ್ ಸರ್ ಹತ್ತಿರ ಬಂದು, ನಿನ್ನ ಈ ಸ್ಕೂಲಲ್ಲಿ ಟೀಚರ್ ವೇಷದಲ್ಲಿ ಕಂಡಾಗ ನನಗೆ ಶಾಕ್ ಆಯ್ತು, ಸಸ್ಪೆನ್ಸ್ ಸಿಕ್ಕಿದ್ರು ಆ ಡ್ರಗ್ಸ್ ನ ಕುರಿತು ಅನ್ವೇಷಿಸೋದು ನಿಲ್ಸಿಲ್ವಾ ಎಂದು ಆ ಪೊಲೀಸ್ ನಮ್ಮ ಯುಪಿಲ್ ಸರ್ ನೊಂದಿಗೆ ಕೇಳ್ತಾನೆ. ಹಾಗೆ ಸೀನ್ ಕಟ್ ಆಗಿ ಚೋಹಿಂಗ್ ಮಾಡುವಂತಹ ಎಲ್ಲಾ ಕೆಲಸಗಳನ್ನ ನಾನು ನಿಮಗೆ ಮಾಡಿಕೊಡ್ತೇನೆ, ಅವಳಿಗಿಂತ ಜಾಸ್ತಿ ಆ ಕುಕೀಸ್ ನ ನಾನು ಸೇಲ್ ಮಾಡಿಕೊಡ್ತೇನೆ. ಚೋಯಿಂಗ್ ಚೋಯಿಂಗೋಸ್ಕರ ಸ್ವಲ್ಪ ದುಡ್ಡನ್ನ ಸಂಪಾದಿಸಿ ನಾನು ಸಾಯಬೇಕೆಂದು ಡಿಸೈಡ್ ಮಾಡಿದ್ದೆ. ಸಾಯೋದಕ್ಕೆ ರೆಡಿ ಆಗಿರುವಂತಹ ನನಗೆ ಅವಳಿಗಿಂತ ಹೆಚ್ಚಾಗಿ ಇದೆಲ್ಲ ಮಾಡಕ್ಕಾಗುತ್ತೆ. ಇದರ ಬದಲಾಗಿ ಚೋಹಿಂಗ್ ನ ಇದರಿಂದ ದೂರ ಮಾಡಿ ಅಂತ ಆ CCTV ನೋಡಿ ಚೀಫ್ ನೊಂದಿಗೆ ನಮ್ಮ ಅಕ್ಕ ಹೇಳ್ತಿರುತ್ತಾಳೆ. ಚೀಫ್ ಅದಕ್ಕೆ ಓಕೆ ಹೇಳಿದಾಗ ಚೋಯಿಂಗ್ಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಅಕ್ಕ ಅವಳೊಂದಿಗೆ ಆದಷ್ಟು ಬೇಗ ಈ ಸ್ಕೂಲ್ ನ ಬಿಟ್ಟು ಬೇರೆ ಎಲ್ಲಾದರೂ ಹೋಗಿ ಸ್ಟಡೀಸ್ ನ ಕಂಪ್ಲೀಟ್ ಮಾಡುವಂತ ಹೇಳಿ ಆ ಕುಕೀಸ್ ನ ತಿಂತಾಳೆ. ತಿಂದ ತಕ್ಷಣ ಅವಳ ಕಣ್ಣು ರೈನ್ಬೋ ಕಲರ್ ಇಂದ ಹೊಳೆಯುತ್ತಿರುತ್ತೆ. ಹಾಗೆ ತನ್ನ ಡ್ರೀಮ್ ನ ಕಂಡು ನಗಾಡ್ತಿರೋದನ್ನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.